ಸಮಾಜ ಸೇವಕರು ಹಾಗೂ ಆರ್ ಆರ್ ಗೌಡ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಚಲನಚಿತ್ರ ನಿರ್ಮಾಪಕರಾದ ಶ್ರೀ ಹೆಚ್ ಆರ್ ಸುರೇಶ್ ಗೌಡರವರಿಗೆ ಹುಟ್ಟು ಹಬ್ಬದ ಅಂಗವಾಗಿ ಶಾಲಾ ಮಕ್ಕಳಿಗೆ ಕಿಡ್ಸ್ ಚೇರ್, ಜಾಮೆಟ್ರಿ ಬಾಕ್ಸ್, ಪೌರ ಕಾರ್ಮಿಕರಿಗೆ ಬೆಡ್ಶೀಟ್, ಜನತೆಗೆ ಉಪಹಾರ ವಿತರಣೆ ಹಾಗೂ ಸಿನಿಮಾ ರಂಗದ ಹಿರಿಯ ಕಲಾವಿದರಿಗೆ ಸನ್ಮಾನ ಮತ್ತು ಗೌರವಧನ ನೀಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಹಾಗೂ ಅನಾಥಾಶ್ರಮದಲ್ಲಿ ಉಪಹಾರ ವಿತರಣೆ ಮಾಡುವ ಮುಖಾಂತರ ಹುಟ್ಟು ಹಬ್ಬವನ್ನು ಆಚರಿಸಲಾಯಿತು ಹಾಗೂ ಸ್ನೇಹಿತರು ಮತ್ತು ಅಭಿಮಾನಿಗಳು ಎಲ್ಲಾರೂ ಸೇರಿ ಶುಭ ಕೋರಿದರು.
ಕೊಡ್ತಾ ಇದ್ದೀವಿ. ನಮ್ಮ ಸುರೇಶ್ ಅವರ ಮುಂದಿನ ಚಿತ್ರ ಕಾದಲ್ ಕಾದಲ್ ಅನ್ನೋ ಚಿತ್ರನ ಪ್ರಾರಂಭ ಮಾಡಬೇಕು ಅಂತಿದ್ದೀವಿ. ಆ, ಅದು ಅಭಿಜಿತ್ ಅವರು ಅದರಲ್ಲಿ ಪಾತ್ರ ಮಾಡ್ತಾ ಇದ್ದಾರೆ.
ತಿಹರು ಅನವರತ ನಿನ್ನನು ತ್ರಿಜಗವಂದಿತ ಗಣಪ ಮಾ ಆ, ಆ.
ಅವ್ರ ಬಗ್ಗೆ ಎರಡು ಸೆಕೆಂಡು ಎರಡು ನಿಮಿಷ ಹೇಳಕ್ಕಾಗಲ್ಲ. ಒಂದೇ ಒಂದು ಮಾತು ಹೇಳ್ಬೋದು, ಅವ್ರಿಗೆ ದೇವರು ನೂರು ವರ್ಷ ಆಯುರ ಆರೋಗ್ಯ ಕೊಟ್ಟು ರಾಜಕಾರಣಕ್ಕೆ ಬರಲಿ, ಜನಪ್ರಿಯತೆ ಸಿಗ್ಲಿ, ಜನಗಳ ಸೇವೆ ಅವ್ರು ಮಾಡ್ಲಿ ಅಂತ ಈ ಸಮಯದಲ್ಲಿ ಬೇಡ್ಕೊತೀನಿ. ಸುರೇಶ್ ಗೌಡ್ರೆ, many many happy returns of the day.
ಕೀಪ್ ಸ್ಮೈಲ್, ನಗ್ನಗ್ತಾ ಇರಿ. ಆ, ಈ ಒಂದು ಸಮಯದಲ್ಲಿ ನನ್ನ ಎರಡು ಮಾತಾಡೋಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.
ಬಿಟ್ಟು ಇಲ್ಲಿದ್ದವ್ರಿಗೆ ದಾನ ಮಾಡಿದ್ರೆ ಅವ್ರು ನೆನ್ಸ್ಕೊಂತಾರೆ. ಇದ್ದವ್ರು ಇದ್ದವ್ರಿಗೆ ಏನು ಕೊಟ್ರೆ ನೆನ್ಸ್ಕೊಳಲ್ಲ. ಆ ಇದರಿಂದ ಆ ಮನಸ್ಸು ದೇವರು ಅವನಿಗೆ ಜನ್ಮ ಜನ್ಮದ ಅವನು ಇರುವರ ತನಕ ಈ ಸೇವೆ ಮಾಡ್ತಾ ಇರಲಿ ಅಂತೂ ನಾನು ಒಂದೆರಡು ಮಾತುಗಳನ್ನ ಆಡಿ ಮುಗಿಸುತ್ತೇನೆ.
ಸರ್, ಬೆಂಗಳೂರೆಲ್ಲ ಸುಮಾರು ನಮ್ಮ ಕರ್ನಾಟಕದಲ್ಲಿ ಸುಮಾರು ಮೆಸೇಜ್ಗಳು ಮಾಡಿದ್ದಾರೆ. ಆಮೇಲೆ ಎಲ್ಲ ಸ್ನೇಹಿತರು, ನಾನು ಇಡೀ ಕರ್ನಾಟಕ ನನ್ನ ಸ್ನೇಹಿತರಿದ್ದಾರೆ, ಅವರೆಲ್ಲ ನಂಗೆ ಸಪೋರ್ಟ್ ಮಾಡಿದ್ದಾರೆ. ಇವಾಗ ಬೆಳಗಾಮವ್ರು ಬಂದಿದ್ದರು ಇವತ್ತು, ಆಮೇಲೆ ನಮ್ಮ ಆಂಧ್ರದವ್ರು ಬಂದಿದ್ದಾರೆ, ಸುಮಾರು ಜನ ಬಂದು ಎಲ್ಲ ಕಡೆಯೂ ಬಂದಿದ್ದಾರೆ. ನಂಗೆ ಶುಭ ಕೊಟ್ಟು ನಂಗೆ ಖುಷಿ ಆಗ್ತದೆ. ಒಳ್ಳೆ ಸ್ನೇಹಿತರು ಇಟ್ಕೊಂಡಿದ್ದೀನಿ, ಒಳ್ಳೆ ಅಣ್ಣ ತಮ್ಮಂದು ಅಕ್ಕ ತಂಗಿ ನನ್ನ ಜೊತೇಲಿದ್ದಾರೆ. ನನ್ನ ಊರು ಗ್ರಾಮಸ್ಥರು ಸಪೋರ್ಟ್ ಆಗಿದ್ದಾರೆ ಹಂಡ್ರೆಡ್ ಪರ್ಸೆಂಟ್. ನಮ್ಮ ಅಣ್ಣವ್ರು ಹೇಳ್ದಂಗೆ, ನಮ್ಮ ಗಂಗಣ್ಣವ್ರು ಹೇಳ್ದಂಗೆ ಮಕ್ಕಳಿಗೆಲ್ಲ ಡೆಸ್ಕು, ಸ್ಟಡಿ ಟೇಬಲ್ಲು, ಆಮೇಲೆ ಕಂಬಳಿಗಳು ಕೊಡ್ತಾಯಿದ್ದೀನಿ, ಜಾಮಿಟ್ರಿ ಬಾಕ್ಸ್ ಅವೆಲ್ಲ ಕೊಡ್ತಾಯಿದ್ದೀನಿ. ಇದು ನಮ್ಮ ತಂದೆ ನಮ್ಮ ಸ್ಟಾರ್ಟ್ ಮಾಡೋಣ ಅಂದರೆ ಹೇಳ್ಬೇಕಂದ್ರೆ ನಮ್ಮ ಅಜ್ಜಿ ತಾತ ನಮ್ಮ ಆಶೀರ್ವಾದ ಅವರು, ಅವರಿಂದ ನಾವು ಕಂಟಿನ್ಯೂ ಮಾಡ್ಕೊಂಬರ್ತಾಯಿದ್ದೀರಿ. ಅವರ ಆಶೀರ್ವಾದನ ಇವತ್ತು ನಾವೆಲ್ಲ ಉಳಿಸ್ಕೊಂಡಿದ್ದು. ನಮ್ಮ ತಂದೆ ತಾಯಿನೂ ಅಷ್ಟೇ. ಅದನ್ನು ವರ್ಷ ವರ್ಷವೂ ಮಾಡ್ತಾರೆ. ಯಾವಾಗ ಯಾವಾಗ ಏನೋ ಮಾಡ್ತೀರಿ, ಇಂಥ ನಾವೆಲ್ಲ ಎಷ್ಟೋ ಖರ್ಚು ಮಾಡಿಬಿಡ್ತೀರಿ, ಎಷ್ಟೋ ಕೋಟಿಗಳು ಗಾಡಿಗಳು ಅವು ಇವು ತಗೊಂಡ್ರೆ ಇಂಥ ಮಕ್ಳಿಗೊಂದು ಡೆಸ್ಕ್ ಅವೆಲ್ಲ ಮಾಡೋದು ತುಂಬ ಪುಣ್ಯ ಸರ್. ಸರ್, ಜನಸೇವೆ ನಾನು ಹಂಗೆ ಬಿಸ್ನೆಸ್ ಮ್ಯಾನ್ ಆಗಿ ಹಂಗೆ ಜನಸೇವೆ ಮಾಡ್ತೀನಿ. ನಂಗೆ ರಾಜಕೀಯ ಇಷ್ಟ ಇಲ್ಲ, ನಾನು ಬಿಸ್ನೆಸ್ ಮ್ಯಾನ್ ಆಗಿರ್ತೀನಿ. ರಾಜಕೀಯ ಮಾಡೋ ನನ್ನ ಜೊತೇಲಿರ್ತಾರೆ, ಅವರೆಲ್ಲ ಮಾಡಲಿ, ಅವ್ರಿಗೆಲ್ಲ ಸಪೋರ್ಟ್ ಆಗಿರ್ತೀನಿ. ನನಗೆ ನನ್ನ ಫಸ್ಟ್ ಬಿಸ್ನೆಸ್ ಅಷ್ಟೇ. ನನ್ನ ಸುತ್ತಮುತ್ತ ಇರೋರು ನಾನು ಚೆನ್ನಾಗಿರಬೇಕು ಅಷ್ಟೇ ನನಗೆ ಬೇಕಾಗಿರೋದು, ನನಗೆ ಇನ್ನೇನು ಬೇಕಾಗಿಲ್ಲ. ತುಂಬ thanks ಅಂತ ಹೇಳ್ತೀನಿ. Thanks ಅನ್ನೋದು ಪದನೇ ಇಲ್ಲ. ನನ್ನ ಅಣ್ಣ ತಮ್ಮಂದ್ರ ಜಾಗದಲ್ಲಿ ನಿಂತ್ಕೊಂಡು ಅವರು ನನಗೆ ಸಪೋರ್ಟ್ ಮಾಡಿ ಎಲ್ಲರನ್ನೂ ಈ ಥರ ಎಲ್ಲ ಸಪೋರ್ಟ್ ಮಾಡಿದ್ದಾರೆ, ತುಂಬ thanks. ಇಲ್ಲಿ ಹೇಳ್ತೀನಿ ಏನಿಲ್ಲ, ಹೊಸ ಫಿಲಮ್ ಅಂದ್ರೆ ಹೊಸ ಫಿಲಮ್ ಎಲ್ಲ ಹೊಸಬರು ಕಾದಲನ್ ಫಿಲಮ್ ಒಂದು ಮಾಡ್ತಾಯಿದ್ದೀರಿ. ಇವತ್ತು ಪೂಜೆ ಇರಬೇಕಾಗಿತ್ತು, ಇವತ್ತು ಸ್ವಲ್ಪ ಹೀರೋ ಫೈನಲ್ ಆಗದಿದ್ದು ಸ್ಟಾಪ್ ಮಾಡಿದರೆ ಇನ್ನೊಂದು ಇನ್ನೊಂದು ತಿಂಗಳೊಳಗೆ ಎರಡು ತಿಂಗಳೊಳಗೆ ಪ್ರೆಸ್ ಮೀಟ್ ಕರೀತೀರಿ, ಅವಾಗೆಲ್ಲ ಹೇಳ್ತೀರಿ. ಎಲ್ಲ ಮಾಮೂಲಿ ಒಂದು ಫಿಲಮ್ ಒಂದು ಹೆಂಗೆ ಒಂದು ಫಿಲಮ್ ರೆಡಿ ಮಾಡ್ತೀರಿ ಅದ್ರ ಮೇಲೆ ನಮ್ಗೆ ಇದಾಗ್ತದೆ. ಜಲ್ದಿ ಮುಗಿಸ್ತೀನಿ. ಒಂದು ಶೆಡ್ಯೂಲೇ ಎತ್ಕೊಂಡು ಹೋಗ್ಬೇಕು ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ದೀನಿ. ಇಲ್ಲ, ಲವ್ ಸ್ಟೋರಿ
ಇದು ಮೊದಲನೇ ಸಿನಿಮಾ ಸುರೇಶ್ ಸರ್ ಬ್ಯಾನರಲ್ಲಿ ಅವ್ರಿಗೂ ಇದು ಮೊದಲನೇ ಪ್ರೊಡಕ್ಷನ್ಸು. ಅವರಲ್ಲಿ ನಂದು ಡೆಬ್ಯೂ ಡೈರೆಕ್ಟಾಗಿ ಇದು ಮಾಡ್ತಾಯಿದ್ದೀನಿ. ಜೊತೆಗೆ ನಾನು ಪೆಂಟಾಗನ್ ಸಿನಿಮಾಗೂ ಕೂಡ ಕತೆ ರೈಟರಾಗಿ ವರ್ಕ್ ಮಾಡಿದ್ದೆ, ಅದ್ರ ಮಾಡಿದ್ದೀನಿ. ಈಗ ಫಸ್ಟು ಡೆಬ್ಯೂ ಆಗಿ ನಾನು ಕಾದಲ್ನ ತೊಗೊಂಡಿದ್ದೀನಿ. ಇದು ಫಿಫ್ಟಿ ಟು ಸಿಕ್ಸ್ಟಿ ಡೇಸಲ್ಲಿ ಶೆಡ್ಯೂಲಲ್ಲಿ, ಎರಡು ಶೆಡ್ಯೂಲಲ್ಲಿ ಮುಗಿಯುತ್ತೆ. ಪ್ಯೂರ್ ಲವ್ ಸಬ್ಜೆಕ್ಟೆ. ಅದರ ನಾನು ನೆಕ್ಸ್ಟ್ ಹೀರೋಯಿನ್ ಎಲ್ಲ ಆಗಿದ್ದಾರೆ. ನೆಕ್ಸ್ಟ್ ಫಸ್ಟ್ ಮೀಟಲ್ಲೆಲ್ಲ ಅದು ಪ್ಲಾನಿಂಗ್ ಎಲ್ಲ ಅನೌನ್ಸ್ ಆಗುತ್ತೆ, ಹೀರೋದು ಎಲ್ಲ ಒಂದು ಅನೌನ್ಸ್ ಆಗುತ್ತೆ. ಆ, ಈಗ ಆಲ್ರೆಡಿ ನೀವು ಕೇಳೋ ಥರ ಈಗ ಅಭಿಜಿತ್ ಸರ್ ಎಲ್ಲ ಅವರು ಕೂಡ ಸಾಂಗ್ಸ್ ಎಲ್ಲ ಕೇಳಿ ತುಂಬ ಅಪ್ಸೆಟ್ ಪಟ್ಟಿದ್ದಾರೆ. ತುಂಬ ಎಕ್ಸೈಟೆಡ್ ನಾನು ಇದ್ದೀನಿ.
ಸಾಂಗ್ ಒಂದು ಬೇಕಂದರೆ ಕೊಡ್ತಾರೆ, ಚೆನ್ನಾಗಿದೆ ಸಾಂಗು.
ತುಂಬ ಚೆನ್ನಾಗಿದೆ.
ಸೊ ಅಷ್ಟೆಲ್ಲ ಇದೆ. ನೆಕ್ಸ್ಟ್ ಏನಿದೆ, ಇನ್ನೊಂದು ತಿಂಗಳ ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಎಲ್ಲ ಥರದಲ್ಲಿ ಅನೌನ್ಸ್ ಆಗುತ್ತೆ.
ನಮ್ಮ ಹೆಣ್ಣೂರಲ್ಲಿ ನಮ್ಮ ಪೊಲೀಸ್ ರಾಮಂಜನವ್ರ ಕುಟುಂಬ ಅಂದ್ರೇ ಒಂಥರ ಮಾತರ. ಇವರು ಅವ್ರ ತಾತ ಅಜ್ಜಿ ಕಾಲದಿಂದನೂ ಸಮಾಜಮುಖಿ ಕೆಲಸಗಳು ಮಾಡ್ಕೊಂಡು, ದಾನ ಧರ್ಮ ಮಾಡ್ಕೊಂಡು, ಮತ್ತು ಇವರು ಸುರೇಶ್ ಗೌಡರು ಮುನ್ನೆಲೆಗೆ ಬಂದಮೇಲೆ ಇವರು ನಿರಂತರವಾಗಿ ಪ್ರತಿ ಹಬ್ಬಕ್ಕಾಗಲಿ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ನೋಡ್ರಿ ನಾನ್ನೂರು ಜನ ಮೇಲೆ ಇದ್ದರು ನಮ್ಮ ಹೆಣ್ಣೂರು ಸರ್ಕಾರಿ ಶಾಲೆ ಮಕ್ಕಳಿಗೆ ಒಳ್ಳೆ ಕ್ವಾಲಿಟಿ ಸ್ಟಡಿ ಟೇಬಲ್ಸ್ ಕೊಟ್ಟಿದ್ದಾರೆ, ಪುಸ್ತಕ ಪರಿಕರಗಳು ಪ್ರತಿಯೊಂದ್ರೂ ಬಡ ಮಕ್ಕಳಿಗೆ ಗುರುತಿಸಿ ಯಾರು ಚೆನ್ನಾಗಿ ಓದ್ತಾರೆ ಅಂಥವ್ರಿಗೆ ಬಹುಮಾನ ವಿತರಣೆ ಮಾಡೋಂಥ ಕೆಲಸನೂ ಮಾಡಿದ್ದಾರೆ. ಅವರು ಇದೇ ರೀತಿ ನಿರಂತರವಾಗಿ ನಮ್ಮ ನಾಡಿನಲ್ಲಿ ಹೆಚ್ಚು ಖ್ಯಾತಿಯಾಗಿ ಮತ್ತು ವಿಶೇಷವಾಗಿ ಮ ಅವರು ನಿರ್ಮಾಪಕರು ಎಲ್ಲ ದಾಟಿನಲ್ಲೂ ಅವರು ಯಶಸ್ವಿಯಾಗಿ ಮುನ್ನೆಲೆಗೆ ಬರಲಿ, ಅವರಿಗೆ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಕೊ ಸದಾ ಕಾಪಾಡಲಿ. ಇದೇ ರೀತಿ ಸಮಾಜಮುಖಿ ಕಾರ್ಯಕ್ರಮಗಳು ಮುಂದುವರಿಸಲಿ ಅಂತ ನಾನು ನಮ್ಮ ಹೆಣ್ಣೂರು ಗ್ರಾಮಸ್ಥರ ಪರವಾಗಿ ನಾನು ಆರೈಕೆ ಮಾಡ್ತೀನಿ.
ಏನು ಹೇಳೋದು, ನೋಡಿದಿಲ್ಲ ಜನಸಾಗರ ಅವ್ರಿಗೆ ಅದೇ ಅವರ ಜನಸಾಗರ ಆಶೀರ್ವಾದನೇ ಸಾಕು. ನಮ್ಮಂಥವ್ರು ವಿಶೇಷ ಏನು ದೊಡ್ಡ ವಿಷಯ ಇಲ್ಲ. ನಮ್ಮ ಫಸ್ಟ್ದಾಗಿ ನಮ್ಮ ಸುರೇಶ್ ಗೌಡರು ಸಾಹೇಬ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈ ವರ್ಷ ಥರ ಇನ್ನೂ ಬರೋ ವರ್ಷ ಕೂಡ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡಬೇಕಂತ ನನ್ನ ಮ- ಹೃದಯಪೂರ್ವವಾಗಿ ಹಾರೈಸ್ತೀನಿ. ಆಮೇಲೆ ಏನಂದರೆ ಇದೆಲ್ಲ ಪಡ್ಕೊಂಡು ಬರಬೇಕು ಈ ಥರ ವಿಷಯಗಳೆಲ್ಲ. ಅವ್ರಿಗೆ ಅವ್ರಿಗೆ ಋಣ ಇದೆ.
ನೀವು ನಮ್ಮ ಜೊತೆಗೆ ಬಂದಿರಲಿಲ್ಲ sir.
ಆ ಥರ ಮಾಡಿ ಜನ ಬಂದು ನಿಂತು ಮಾಡ್ತಾರೆ ನೋಡಿ. ಅವರು ಜೊತೆಲಿರೋ ಸಪೋರ್ಟ್, ಹುಡುಗರು ಸಪೋರ್ಟು ಎಲ್ಲ ಈ ಥರ ಎಲ್ಲ ಮಾಡಬೇಕಾದ್ರೆ ಕಡಿಮೆ ಇಲ್ಲ. ನಾನು ಏನು ಹೇಳೋದು, ತುಂಬ ಖುಷಿ ಆಯಿತು ನೋಡಿ. ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ಕೊತೀನಿ. ನಾನು ಇಲ್ಲಿ ಬಂದಿದ್ದು ಕೂಡ ನನಗೆ ಬಂದಿದ್ದಕ್ಕೆ ಒಂದು ಸಾರ್ಥಕ ಆಯಿತು. ಇವ್ರ ಹುಟ್ಟಿದ ಹಬ್ಬದ ನೋಡಿ ಖುಷಿ ಆಯಿತು.
Thank you sir, thank you sir.
Thank you. ಹುಟ್ಟುಹಬ್ಬದ ತಿರ್ಗಾ ಸರ್ ಹುಟ್ಟುಹಬ್ಬದ ಶುಭಾಶಯಗಳು.